ಹಲೋ ಎಲ್ಲರಿಗೂ ನಮಸ್ತೆ, ಸಂಗೀತ ಪಾಕಶಾಲೆಗೆ welcome back. ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಸ್ಪೆಷಲ್ ಬಂದು ಸೋರೆಕಾಯಿ ಸಾಂಬಾರ್. ಮನೆಯಲ್ಲೇ ಟೇಸ್ಟಿಯಾಗಿ ಫಸ್ಟ್ ಟೈಮ್ ಟ್ರೈ ಮಾಡೋರ್ಗೇನೆ ಸೂಪರಾಗಿ ಬರುತ್ತೆ ಈ ಟೇಸ್ಟು. ಈ ಸೋರೆಕಾಯಿ ಸಾಂಬಾರಿಗೆ ಅನ್ನ, ಚಪಾತಿ, ರೊಟ್ಟಿ ಮಾತ್ರ ಬೆಸ್ಟ್ ಕಾಂಬಿನೇಷನ್ನು, ಸಕ್ಕತ್ತಾಗಿರುತ್ತೆ ಟೇಸ್ಟು. ನೀವು ಮಾಡಿಕೊಂಡ್ರೆ ಈ ಥರ ಮೂರು ಅನ್ನ, ಚಪಾತಿ ಅಥವಾ ರೊಟ್ಟಿ ಜೊತೆ ಕಾಂಬಿನೇಷನಲ್ಲಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಚಿಕ್ಕ ಸೋರೆಕಾಯಿನೇ ತಗೊಂಡಿದ್ದೀನಿ. ಬಿಫೋರ್ ಕಟ್ ಮಾಡೋಕ್ಕಿಂತ ಮುಂಚೆನೇ ಈ ಥರ ಹಾಲು ತೆಗೆದ್ಬಿಟ್ಟು ನೆಕ್ಸ್ಟ್ ಕಟ್ ಮಾಡ್ಕೊಳ್ಳಿ. ನಾವು ಮರ್ತೋಗ್ಬಿಟ್ಟು ಕಟ್ ಮಾಡಿಬಿಟ್ವಿ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಬೇಕು. ಅದಕ್ಕೆ ನಿಮ್ಗೆ ಯಾವ ಥರ ಬೇಕೋ ಆ ಶೇಪಲ್ಲಿ you can cut it off. ನಾವಿಲ್ಲಿ ಪೂರ್ತಿ ಚಿಕ್ಕದಾಗೂ ಬೇಡ, ಮೀಡಿಯಮ್ ಆಗಿರಬೇಕು. Because ಇದು ಒಂದೇ ಒಂದು ವಿಷಲ್ ಹೊಡೆಸಿದ ತಕ್ಷಣ ಪೂರ್ತಿ ಸಾಫ್ಟ್ ಆಗಿಬಿಡುತ್ತೆ, ಕರ್ಗೋದಂಗೆ ಆಗುತ್ತೆ ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ರೆ. ನಾನು ಈ ಸೋರೆಕಾಯಲ್ಲಿ ಬೀಜಗಳನ್ನ ತೆಗಿತಾ ಇದ್ದೀನಿ. ಸ್ವಲ್ಪ ಬಲ್ತಿರೋದಾದರೆ ನೀವು ಬೀಜನ ತಕ್ಕೋಬೋದು. ಎಳೆ ಸೋರೆಕಾಯಲ್ಲಾದರೆ ಬೀಜ ತೆಗಿಯೋ ಅವಶ್ಯಕತೆ ಏನೂ ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಬೀಜನ ತೆಗಿಯೋಣ ಅಂಥೇಳಿ ತೆಗಿತಾ ಇದ್ದೀವಿ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ಪೊಟ್ಯಾಟೊ ಕಟ್ ಮಾಡ್ತೀವಲ್ಲ, ಆಲೂಗೆಡ್ಡೆ ಕಟ್ ಮಾಡ್ಕೊಳ್ಳೋ ಸೈಜಲ್ಲಿದ್ದರೆ ಸಾಕು, ತುಂಬ ಚಿಕ್ಕದಾಗೇನು ಬೇಡ, ಅಷ್ಟು ಸೈಜಲ್ಲಿದ್ರೂ ಸಾಕಾಗುತ್ತೆ. ನೋಡಿ ತೋರಿಸ್ತಿದ್ದೀನಲ್ಲ, ಈ ಸೈಜಲ್ಲಿ ಇಟ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋದಾದರೆ ನಿಮಗೆ ಪೂರ್ತಿ ಗೊತ್ತಾಗ್ತಿಲ್ಲ ಅಂದರೆ ನೋಡ್ಕೊಳ್ಳಿ, ಈ ಥರ ಈ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಪೂರ್ತಿ ಸೋರೆಕಾಯಿನ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸೋರೆಕಾಯಿ ಸಾಂಬಾರು ಅಂದರೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ. ಇದು ಸ್ವಲ್ಪ ಚಿಕ್ಕ ಸೋರೆಕಾಯಿ ಆಗಿರೋದ್ರಿಂದ ತುಂಬ ಜನ ಇದ್ದರೆ ಒಂದು ಹೊತ್ತಿಗೆ ಖಾಲಿ ಆಗುತ್ತೆ. ಇಲ್ಲ ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಅಂತ ಅಂದರೆ ಟೂ ಟೈಮ್ಸ್ ಅಂದರೆ ಟೂ ಮೀಲ್ಸಿಗೆ ನೀವು ಸಾಂಬಾರನ್ನ ಯೂಸ್ ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಸೋರೆಕಾಯಿ ಎಲ್ಲನೂ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದಿಟ್ಕೋಬೇಕು, ಒಂದು ಸೈಡಿಗೆ ಇಟ್ಕೊಳ್ಳಿ. ಸೋರೆಕಾಯಿ ಸಾಂಬಾರು ನಮ್ಮ ಚಾನಲಲ್ಲಿ ತುಂಬ ಜಾಸ್ತಿ ವ್ಯೂಸ್ ಬಂದಿದೆ, ಬಟ್ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ ವಿತ್ ಮೋರ್ ಕ್ಲಾರಿಟಿ. ಹೇಗೆ ಹೇಗೆ ಮಾಡಬೇಕಂತ ಪೂರ್ತಿ ಕ್ಲಾರಿಫೈ ಆಗಿ ಹೇಳಿದ್ದೀನಿ ಆ ವಿಡಿಯೋಗಿಂತ ಈ ವಿಡಿಯೋದಲ್ಲಿ. ನಿಮಗೆ ಡೌಟ್ ಇದ್ದರೆ ಇಲ್ಲ ನಿಮ್ಗೆ ಆ ವಿಡಿಯೋನೇ ಇಷ್ಟ ಆಗಿದ್ದರೆ ಅದನ್ನೇ ಇನ್ನೊಂದ್ಸತಿ ನೋಡ್ಕೋಬೋದು. ಇದರಲ್ಲಿ ಪೂರ್ತಿ ಕ್ಲಿಯರ್ ಕಟ್ ಆಗಿದೆ. ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ತಗೊಂಡಿದ್ದೀನಿ. ಒಂದು ಈರುಳ್ಳಿ ಆದರೆ ಸಾಕು, ಒಂದು ಬೆಳ್ಳುಳ್ಳಿ, ಹಾಗೆ ಕಾಯಿ. ಕಾಯಿನ ಜಾಸ್ತಿ ಏನು ಹಾಕಿಲ್ಲ, ಒಂದು ಅರ್ಧ ಒಳಷ್ಟು ಕಾಯಿ ಹಾಕಿದ್ದೀವಿ ತುರ್ಕೊಂಡು. ನೀವು ತುರಿದಲ್ಲೇ ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕ್ಬೋದು. sambar ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಅಂದರೆ ಎರಡೂವರೆ ಹಾಕ್ಕೊಂಡಿದ್ದೀವಿ ನಾವು. ಖಾರ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿಟ್ಕೊಂಡಿರೋದು ಇದು ಮನೆಯಲ್ಲೇ. ಸ್ವಲ್ಪ sambar ಸೊಪ್ಪು, ಒಂದೆರಡು ಟೊಮೊಟೊ. ನಿಮಗೆ ಇಷ್ಟನ್ನು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಷ್ಟೇ. ಎಲ್ಲ ಮಸಾಲ ಪೌಡರ್ಸ್ನು ನಾವು ಮನೆಯಲ್ಲೇ ಮಾಡ್ಕೋತೀವಿ, ಪ್ರತಿಯೊಂದೂ ಹೋಮ್ ಮೇಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಕೂಡ ಮನೆಯಲ್ಲೇ ಮಾಡಿರೋವಂಥದ್ದು, ಯಾವುದು ಹೊರಗಡೆಯಿಂದ ತಂದಿಲ್ಲ. ನಿಮಗೆ ಮಸಾಲಾಸಿನ ರೆಸಿಪಿ ಬೇಕು ಅಂತಂದರೆ, ವಿಡಿಯೋ ಬೇಕು ಅಂತಂದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಆದಷ್ಟು ಬೇಗ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಒಂದು ಸೈಡಿಗೆ ಇಟ್ಕೊಳ್ಳಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ನೋಡಿ ಹಾಕ್ಕೊಳ್ಳಿ, ಒಬ್ರೊಬ್ರು ಮನೇಲಿ ಒಂದೊಂದು ಥರ ಬೇಕು. Because ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾದ್ರೆ ನೀವು ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಾದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಆಯಿಲ್ ಸ್ವಲ್ಪ ಹೀಟ್ ಆಗಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸಖತ್ ಕ್ವಿಕ್ಕಾಗುತ್ತೆ sambar, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಹಾಕ್ಕೊಳ್ಳಿ. ಈ ಮೂರು ಐಟಮ್ಸ್ನು ನಾನು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ನಮ್ಮನೇಲಿ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ತಿಂತೀವಿ. ಈರುಳ್ಳಿನ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು, ಅಂದರೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಒಂದು ಈರುಳ್ಳಿ ಹಾಕಿದ್ರೆ ಸಾಕು. ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಿಡ್ದಂಗೆ ಆಗುತ್ತೆ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಆರೋ ಚಾನ್ಸಸ್ ಇರುತ್ತೆ. ಲೈಕ್ ಮುಖದ ಮೇಲೆ ಕೈ ಮೇಲೆಲ್ಲ ಆರ್ಬಿಡುತ್ತೆ. ಸ್ವಲ್ಪ ದೂರದಿಂದ ಹುಷಾರಾಗೆ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ನೀರು ನೀವು ಅಷ್ಟು ಹಾಕೋಬೋದು. ನಾವಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಗೊಜ್ಜು ಗೊಜ್ಜು ಥರ ಇದ್ರೇ sambar ಟೇಸ್ಟಿಯಾಗಿರೋದು. ತುಂಬ ತೆಳ್ಳಗಾದರೆ ಚೆನ್ನಾಗಿರಲ್ಲ. ಈ ಥರ ಸಿಡಿಬೇಕಾದ್ರೆ ನೀವು ದೂರ ನಿಂತ್ಕೋಬೇಕು, ಇಲ್ಲಾಂದರೆ ಪಟ ಪಟ ಅಂತ ಸಿಡಿದ್ಬಿಡುತ್ತೆ. ಈಗ ನಾನಿಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಯಾವಾಗಲೂ ನೋಡಿಕೊಂಡೇ ಹಾಕ್ಕೊಳ್ಳಿ, ಒಂದೇ ಸತಿ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕೋದೇ ಆಗಲಿ. ನಾನು ಹಾಗೆ ನೆಕ್ಸ್ಟ್ ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅರಿಶಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಾಂಬಾರಿಗೆ the best combination ಅಂತ ಅಂದರೆ ನನಗೆ ತುಂಬ ಇಷ್ಟ ಆಗೋದು ಚಪಾತಿ. ಅನ್ನ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ, ಬಟ್ ಚಪಾತಿಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ಬೋದು. The best combination sorekai sambar chapati ತಿಂತಿದ್ರೆ ಆಹಾ, ಕೇಳ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ ನಿಮ್ಮೆಲ್ಲರಿಗೂ. ಇವಾಗ ಸೋರೆಕಾಯಿನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಎಷ್ಟು ಬೇಕಂತ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ಹಾಕಿದ್ದೀನಿ ನಾನು. ಮುಂದೆ ತೋರಿಸ್ತೀನಿ ಹೆಂಗಿರಬೇಕು ಕನ್ಸಿಸ್ಟೆನ್ಸಿ ಅಂತ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದೇ ರೀತಿ ಸಾಂಬಾರ್ಗಳನ್ನ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೇಕಂತ ಅಂದರೆ ನಮ್ಮ ಚಾನಲ್ನ ಸಂಗೀತ ಪಾಕಶಾಲೆನ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋನೂ ನೋಡ್ತಾ ಬನ್ನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಪೂರ್ತಿ ತೆಳುವಾಗೂ ಇಲ್ಲ, ಪೂರ್ತಿ ಗಟ್ಟಿಯಾಗೂ ಇಲ್ಲ, ಈ ಥರ ಇದ್ದರೆ ಸಾಕು. ಇವಾಗ ಫ್ಲೇಮ್ನ ಹೈ ಮಾಡಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೋದು. ನಮ್ಮನೆ ಕುಕ್ಕರಲ್ಲಿ ಒಂದು ವಿಷಲ್ ಆದರೆ ಸಾಕು, ಸೋರೆಕಾಯಿ ಪೂರ್ತಿ ಬೆಂದೋಗ್ಬಿಡುತ್ತೆ. ನೀವು ಅಷ್ಟೇ ಜಾಸ್ತಿ ವಿಷಲ್ ತಕ್ಕೊಳಕ್ಕೆ ಹೋಗ್ಬಿಡಿ. ಸೊ ಜಾಸ್ತಿ ವಿಷಲ್ ತಕ್ಕೊಂಡ್ರೆ ಕರ್ಗೋಗ್ಬಿಡುತ್ತೆ. ಸೋರೆಕಾಯಿ ಯಾವುದು sambar ಯಾವುದು ಅನ್ನೋ ಡಿಫ್ರೆನ್ಸೇ ಗೊತ್ತಾಗಲ್ಲ ನಿಮಗೆ. ಸೊ ಒಂದೇ ಒಂದು ವಿಷಲ್ ತಗೊಂಡ್ರೆ ಸಾಕು. ಇವಾಗ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆಹಾ, ಬಿಸಿ ಬಿಸಿಯಾಗಿ ಘಮ ಘಮ ಅಂತ ಇದೆ sambar. ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ sambar, ಪಲ್ಯ, ನಿಮಗೆ ಬೇಕಾಗಿರೋ ಎಲ್ಲ ರೆಸಿಪಿಗಳು ಬರುತ್ತೆ. ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಬಿಸಿ ಅನ್ನದ ಜೊತೆ ಸೋರೆಕಾಯಿ ತಿಂತಾಯಿದ್ರೆ ಸೂಪರಾಗಿದೆ ಕಾಂಬಿನೇಷನು. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe to Sangeetha Pakashale. Thank you for watching. Bye.